ಎಲ್ಲರಿಗೂ ನಮಸ್ಕಾರ. Ajji Helida Kathegalu podcast YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅಂತೂ ಇಂತೂ bedtime stories ಸೀರೀಸ್ನ ಮುಗಿಸಿ ಮುಂದಿನ ಸೀರೀಸ್ಗೆ ಹೆಜ್ಜೆ ಇಟ್ಟಿದ್ದೀವಿ. ಹೌದು, ಈಗ ಶುರು ಮಾಡ್ತಿರೋ ಸೀರೀಸ್ Akbar ಮತ್ತು Birbal ಕತೆಗಳು. ಈ ಕತೆಗಳನ್ನು ಶುರು ಮಾಡೋ ಮುಂಚೆ Birbal ಅಕ್ಬರನ್ನ ಯಾವಾಗ ಭೇಟಿ ಮಾಡಿದ್ದು, ಹೇಗೆ ಭೇಟಿ ಮಾಡಿದ್ದು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಬೇರೆ ಕತೆಗಳನ್ನು ನೋಡೋಣ. ಈ ಕತೆ ಏನು ಕಮ್ಮಿ ಇಲ್ಲ, ಎಲ್ಲ ಕತೆಗಳ ಹಾಗೆ ಇದು ಕೂಡ ತುಂಬ ಸ್ವಾರಸ್ಯವಾಗಿದೆ. ಹಾಗಾದರೆ ಈ ಕತೆನ ಶುರು ಮಾಡೋಣವಾ? Akbar ಮತ್ತು Birbal ಕತೆಗಳನ್ನು ನಾವು ಸಾಮಾನ್ಯವಾಗಿ ಕೇಳಿದ್ದೀವಿ. ಆದರೆ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಮೊದಲನೇ ಬಾರಿ Birbal ಅಕ್ಬರನ್ನ ಹೇಗೆ ಭೇಟಿ ಮಾಡಿರ್ಬೋದು? ಸುಮ್ಮನೆ ಹಾಗೆ ಬಂದು Birbal ರಾತ್ರೋರಾತ್ರಿ ಮಹಾರಾಜರಿಗೆ ಅಷ್ಟೊಂದು ಹತ್ರ ಆಗೋದ್ರ? ಖಂಡಿತ ಇಲ್ಲ. ಈ ಕತೆ ಹಿಂದೆನೂ ತುಂಬ ಸ್ವಾರಸ್ಯಕರವಾದ ಘಟನೆಗಳು ನಡೆದಿದೆ, ಹಾಸ್ಯಮಯವಾಗಿರೋ ಘಟನೆಗಳು ಕೂಡ ನಡೆದಿದೆ. ಸುಮಾರು 400 ವರ್ಷಗಳ ಹಿಂದಿನ ಕತೆ ಇದು. ಒಂದು ಸುಂದರವಾದ ಮರಳುಗಾಡಿತ್ತು. ಒಂಟೆಗಳೆಲ್ಲ ಓಡಾಡ್ತಾ ಇತ್ತು. ಅಲ್ಲಿ ಒಂದು ದೊಡ್ಡ ರಾಜ್ಯ ಇತ್ತು. ಅದರ ಪಕ್ಕ ಒಂದು ಸಣ್ಣ ಹಳ್ಳಿ ಇತ್ತು, ಟಿಕ್ವಾನ್ಪುರ್ ಅಂತ. ಆ ಹಳ್ಳಿಯಲ್ಲಿ ಮಹೇಶ್ ದಾಸ್ ಅನ್ನೋ ಒಂದು ವ್ಯಕ್ತಿ ವಾಸ ಮಾಡ್ತಿದ್ದ. ಅವನು ಯೋಧಾನೂ ಅಲ್ಲ, ರಾಜ್ಕುಮಾರನೂ ಅಲ್ಲ, ಮತ್ತೆ ಶ್ರೀಮಂತನೂ ಅಲ್ಲ. ಅವನು ಒಬ್ಬ ಕವಿಯಾಗಿದ್ದ. ತುಂಬ ಚೆನ್ನಾಗಿ ಯೋಚನೆ ಮಾಡಿ ಯಾವುದೇ ತೊಂದರೆ ಬಂದರೂ ಅದಕ್ಕೆ ಒಂದು ಸೊಲ್ಯೂಷನನ್ನು ಹುಡುಕ್ತಾ ಇದ್ದ. ಯಾರ ಮಧ್ಯ ಆದರೂ ಜಗಳ ಬಂದರೆ ಸಾಕು, ಆ ಊರಲ್ಲಿ ಮೊದಲು ಮಹೇಶ್ ದಾಸ್ ಹತ್ರ ಬರ್ತಿದ್ರು. ಯಾಕೆ ಅಂದರೆ ಅವರು ಏನೇ ಪ್ರಾಬ್ಲಮ್ಸ್ ಇದ್ದರೂ ಅದನ್ನು ತುಂಬ ಚೆನ್ನಾಗಿ ಸಾಲ್ವ್ ಮಾಡ್ತಾ ಇದ್ದ ಅಂತ. ಜನರೆಲ್ಲ ಇವನು ಇಲ್ಲಿರಬಾರ್ದಿತ್ತು, ರಾಜರ ಜೊತೆ ಅವರ ಆಸ್ಥಾನದಲ್ಲಿ ಇರಬೇಕಿತ್ತು ಅಂತಾನೆ ಹೇಳ್ತಾ ಇದ್ರು. ಆದರೆ ಮಹೇಶ್ ಸುಮ್ಮನೆ ಒಂದು ಅರಳಿ ಮರದ ಕೆಳಗೆ ಕೂತ್ಕೊಂಡು ಅವರ ಕವಿತೆಗಳನ್ನು, ಕವನಗಳನ್ನು ಬರಿತಾ ಇದ್ರು.
ಹೀಗೆ ಒಂದಿನ ಮಟಮಟ ಮಧ್ಯಾಹ್ನ ಒಬ್ಬರು ವಯಸ್ಸಾಗಿರೋ ವ್ಯಕ್ತಿ ಆ ಮರದ ಬಳಿ ಬಂದು ನಿಂತ್ಕೋತಾರೆ. ಅವರು ನೋಡೋದಕ್ಕೆ ತುಂಬ ಸುಸ್ತಾಗಿರೋ ರೀತಿ ಕಾಣಿಸ್ತಿರ್ತಾರೆ. ಆದರೆ ಕಣ್ಣಲ್ಲಿ ಹೊಳಪಿರುತ್ತೆ, ಬಹಳ ಬುದ್ಧಿವಂತರ ಹಾಗೆ ಕಾಣಿಸ್ತಿರ್ತಾರೆ. ಅದಕ್ಕೆ ಮಹೇಶ್ ಒಂದು ಸ್ವಲ್ಪ ಕುಡಿಯೋಕೆ ನೀರನ್ನು ಕೊಟ್ಟು, ಅಜ್ಜ, ನೀವು ತುಂಬ ಸುಸ್ತಾಗಿರೋ ರೀತಿ ಕಾಣಿಸ್ತಿದ್ದೀರಾ, ಯಾಕೆ ಇಲ್ಲಿ ಬಂದು ಸ್ವಲ್ಪ ಹೊತ್ತು ನೀವು ವಿಶ್ರಾಂತಿ ಪಡಿಬಾರ್ದು ಅಂತ ಹೇಳ್ತಾನೆ. ಅದಕ್ಕೆ ಈ ವ್ಯಕ್ತಿ ಒಂದ್ಸಲಿ ನಕ್ಕು, thank you, ನಿಮ್ಮಂಥ ಹುಡುಗರು ತುಂಬ ಕಮ್ಮಿ ಇವಾಗ, ಯಾರೂ ಸಹಾಯ ಮಾಡೋಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೋತಾರೆ. ಕೂತ್ಕೊಂಡು ಮಹೇಶ್ನ ಕೇಳ್ತಾರೆ, ಯಾವತ್ತಾದರೂ ನೀನು ಈ ಮೊಘಲ್ ಸಾಮ್ರಾಜ್ಯಕ್ಕೆ ಆಗ್ರಾಗೆ ಹೋಗಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಮಹೇಶ್, ಇಲ್ಲ, ನಾನು Akbar ಮಹಾರಾಜರ ಸಾಮ್ರಾಜ್ಯಕ್ಕೆ ಹೋಗೋದಾ ಅಂತ ಕೇಳ್ತಾರೆ. ಅದಕ್ಕೆ ವಯಸ್ಸಾದ ವ್ಯಕ್ತಿ, ಯಾಕೆ ಹೋಗಬಾರ್ದು, ರಾಜರು ತುಂಬ ತಿಳುವಳಿಕೆ ಇರೋರು ಅಂತ ಕೇಳಿದ್ದೀನಿ, ನಿನ್ನಂಥ ಒಳ್ಳೆ ಬುದ್ಧಿ ಇರೋರು ಯಾಕೆ ಅವ್ರನ್ನ ಹೋಗಿ ಭೇಟಿ ಮಾಡಬಾರ್ದು ಅಂತ ಹೇಳ್ತಾರೆ. ಅವತ್ತು ರಾತ್ರಿ ಎಲ್ಲ ಮಹೇಶ್ ತಲೆಯಲ್ಲಿ ಅದೇ ಓಡ್ತಿರುತ್ತೆ. ಆದರೆ ಸುಮ್ಮನೆ ಹಾಗೆ ಹೋಗೋಕ್ಕಾಗಲ್ಲ ಅಲ್ವಾ, ಹಾಗಂತ ಯೋಚನೆ ಮಾಡಿಕೊಂಡು ಮುಂದೆ ಒಂದಿನ ಅವಕಾಶ ಬಂದಾಗ ನೋಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಇರ್ತಾನೆ. ಒಂದು ಸುಂದರವಾದ ಬೆಳಗ್ಗೆ ಮೊಘಲ್ ಎಂಪೈರಿಂದ ರಾಜ Akbar ತನ್ನ ಕುದುರೆಗಳನ್ನು ತಗೊಂಡು ಕೆಲವು ಸೈನಿಕರ ಜೊತೆ ಬೇಟೆ ಆಡೋದಿಕ್ಕೆ ಅಂತ ಕಾಡಿಗೆ ಹೋಗ್ತಾರೆ. ಜಿಂಕೆಗಳನ್ನ ಮತ್ತು ಬೇರೆ ಕಾಡು ಪ್ರಾಣಿಗಳನ್ನ ಬೆನ್ನಟ್ಟಿ ರಾಜ ಹೋಗ್ಬೇಕಾದ್ರೆ ಹಿಂದೆ ತಿರುಗಿ ನೋಡ್ತಾರೆ. ಅವರ ಜೊತೆ ಬಂದ ಯಾವ ಸೈನಿಕರು ಕಾಣಿಸ್ತಿಲ್ಲ. ರಾಜ ಬೇಟೆ ಆಡೋ ರಭಸದಲ್ಲಿ ತುಂಬ ದೂರ ಬಂದ್ಬಿಟ್ಟಿರ್ತಾರೆ. ಅವರ ಸೈನಿಕರಿಗೂ ಕೂಡ ಸಿಗದೆ ಇರೋಷ್ಟು. ರಾಜನಿಗೆ ದಾರಿ ತಪ್ಪಿದ ಹಾಗಾಗತ್ತೆ. ಯಾರಾದರೂ ಸಹಾಯಕ್ಕಿದ್ರೆ ಒಳ್ಳೇದಲ್ಲ ಅಂತ ಅನ್ಕೊಳ್ಳೋ ಅಷ್ಟರಲ್ಲೇ ಅಲ್ಲಿ ಮರದ ಕೆಳಗೆ ಮಹೇಶ್ ಕೂತ್ಕೊಂಡು ಕವನಗಳನ್ನ ಬರಿತಾ ಇರ್ತಾನೆ.
ಬೇಟೆ ಆಡೋ ಸಲುವಾಗಿ ರಾಜ Akbar ಅವರ ರಾಜರ ಮನೆತನದ ಬಟ್ಟೆ ಹಾಕಿಲ್ದೇ ಇರೋದ್ರಿಂದ ಈ ಮಹೇಶ್ಗೆ ಗೊತ್ತೇ ಆಗಲ್ಲ ಅವರು ರಾಜ ಅಂತ. ರಾಜ Akbar ಮಹೇಶನ ಹತ್ರ ಹೋಗಿ ಕೇಳ್ತಾರೆ, ನನ್ಗೊಂಚೂರು ಸಹಾಯ ಮಾಡ್ತೀಯಾ, ನಾನು ದಾರಿ ತಪ್ಪಿಬಿಟ್ಟಿದ್ದೀನಿ ಅಂತ. ಅದಕ್ಕೆ ಮಹೇಶ್ ನಕ್ಬಿಟ್ಟು, ಸರಿ, ನೀವು ತುಂಬ ಸಾಕಾಗಿರೋ ಹಾಗೆ ಕಾಣಿಸ್ತೀರಾ, ಕೂತ್ಕೊಳ್ಳಿ ಒಂದು ನಿಮಿಷ, ನಾನು ಸ್ವಲ್ಪ ನೀರು ತಂದ್ಕೊಡ್ತೀನಿ ಅಂತ ಹೇಳಿ ಕುಡಿಯೋಕ್ಕೆ ಸ್ವಲ್ಪ ನೀರು ಮತ್ತು ಒಂದು ಮಾವಿನ ಹಣ್ಣನ್ನು ತಂದ್ಕೊಡ್ತಾನೆ. ರಾಜ Akbar ತಾನೇ ಮಹಾರಾಜ ಅಂತ ಈಗಲೂ ಹೇಳಿರಲ್ಲ. ಮಹೇಶ್ ಕೇಳ್ತಾರೆ, ನಿಮ್ಮ ಹೆಸರೇನು ಅಂತ. ಅದಕ್ಕೆ ರಾಜ, ನಾನು ಹೀಗೆ ವಲಸೆ ಹೋಗ್ತಾ ಇದ್ದೆ ಅಂತ ಹೇಳ್ತಾರೆ. ಅವ್ರು ಕೇಳ್ತಾರೆ, ನಿಮ್ಮ ಹೆಸರೇನು? ನಾನು ಮಹೇಶ್ ದಾಸ್ ಅಂತ, ನಾನೊಬ್ಬ ಕವಿ. ಜನ ಎಲ್ಲ ಹೇಳ್ತಾರೆ ನಾನು ತುಂಬ ಪ್ರಶ್ನೆಗಳನ್ನು ಕೇಳ್ತೀನಿ ಅಂತ ಅಂತ ಹೇಳ್ತಾನೆ. ಅದಕ್ಕೆ ರಾಜ Akbar ತುಂಬ ಕುತೂಹಲದಿಂದ ಹಾಗೆ ಸಂತೋಷದಿಂದ ಹೇಳ್ತಾರೆ, ನನಗೆ ಪ್ರಶ್ನೆಗಳನ್ನು ಕೇಳೋ ಜನರು ಅಂದರೆ ತುಂಬ ಇಷ್ಟ ಅಂತ. ಮಹೇಶ್ ನಗ್ನಗ್ತಾ ಕೇಳ್ತಾನೆ, ಹಾಗಾದರೆ ಈ ಪ್ರಶ್ನೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ಒಬ್ಬ ರಾಜ ಕಾಡಿನಲ್ಲಿ ತನ್ನ ದಾರಿಯನ್ನ ಮರೆತು ಒಂದು ಬುದ್ಧಿವಂತ ಮನುಷ್ಯನನ್ನ ಭೇಟಿ ಮಾಡಿದ್ರೆ ಯಾರು ತುಂಬ ಶ್ರೀಮಂತರು ಆ ಸಮಯದಲ್ಲಿ, ರಾಜನ ಅಥವಾ ಆ ವ್ಯಕ್ತಿನ ಅಂತ. Akbar ರಾಜಂಗೆ ಗಾಬರಿ ಆಗುತ್ತೆ. ಹೇಗೆ ಗೊತ್ತಾಯ್ತಪ್ಪ ಎಲ್ಲ ಅನ್ನೋ ರೀತಿ ಉಬ್ಬನ್ನೇರಿಸಿ, ತುಂಬ ಒಳ್ಳೆ ಪ್ರಶ್ನೆನೆ, ನಿನ್ಗೇನನ್ಸುತ್ತೆ ಅಂತ ಕೇಳ್ತಾರೆ. ಅದಕ್ಕೆ ಮಹೇಶ್ ಹಿಂದೆ ಒರ್ಕೊಂಡು ಆ ಮನುಷ್ಯ ಅಂತ ಹೇಳ್ತಾನೆ. ಯಾಕೆ ಅಂದರೆ ಚಿನ್ನ ಮತ್ತು ಕಾವಲುಗಾರರು ಸಹಾಯ ಮಾಡೋಕ್ಕಾಗದೇ ಇರೋ ಸಂದರ್ಭದಲ್ಲಿ ನಮ್ಮ ಬುದ್ಧಿ ಅಥವಾ ಜ್ಞಾನನೇ ನಮಗೆ ತುಂಬ ಮುಖ್ಯವಾಗಿರೋದು ಅಂತ ಹೇಳ್ತಾನೆ. ಅದಕ್ಕೆ ರಾಜ Akbar ಜೋರಾಗಿ ನಕ್ಕು, ಅಯ್ಯೋ ನೀನು ಬರೀ ಒಬ್ಬ ಕವಿ ಅಲ್ಲ, ನೀನೊಂದು ನಿಧಿ ಇದ್ದಂಗೆ ಅಂತ ಹೇಳ್ತಾರೆ. ಅಷ್ಟರಲ್ಲೇ ಸೈನಿಕರೆಲ್ಲ ಮಹಾರಾಜ ಮಹಾರಾಜ ಅಂತ ಹುಡ್ಕೊಂಡು ರಾಜ Akbar ಬಳಿ ಬರ್ತಾರೆ.
ಮಹೇಶನಿಗೆ ಗಾಬರಿ ಆಗೋಗುತ್ತೆ. ತಕ್ಷಣ ಎದ್ ನಿಂತು, ನೀವು ಮಹಾರಾಜ್ರಾ ಅಂತ ಕೇಳ್ತಾನೆ. ಅದಕ್ಕೆ Akbar ಜೋರಾಗಿ ನಕ್ಕು, ಹೌದು, ನಾನು ಮೊಘಲ್ ಸಾಮ್ರಾಜ್ಯದ ಮಹಾರಾಜ ಅಂತ ಹೇಳಿ ಮಹೇಶನನ್ನ ತುಂಬ ಇಷ್ಟಪಟ್ಟು ತಮ್ಮ ಕೈಯಲ್ಲಿದ್ದ ಒಂದು ಉಂಗುರನ ತೆಗೆದು ಅವನಿಗೆ ಕೊಡ್ತಾರೆ. ಅದಕ್ಕೆ ಮಹೇಶ್ ತಲೆಬಾಗಿ, ನನ್ನನ್ನು ದಯವಿಟ್ಟು ಕ್ಷಮಿಸಿ, ನೀವು ಮಹಾರಾಜ ಅಂತ ಗೊತ್ತಿಲ್ಲದೆ ನಾನು ಏನೇನೋ ಮಾತಾಡ್ಬಿಟ್ಟೆ ಅಂತ ಹೇಳ್ತಾನೆ. ಅದಕ್ಕೆ ರಾಜ Akbar, ಇಲ್ಲ ಮಹೇಶ್, ನೀನು ನನ್ನನ್ನು ಒಂದು ಸಾಮಾನ್ಯ ವ್ಯಕ್ತಿ ಅಂತ ಪರಿಗಣಿಸಿ ಮನಸ್ಸಿಂದ ನನಗೆ ಸತ್ಯವನ್ನೇ ಹೇಳಿದ್ಯಾ, ನಿನ್ನ ಬುದ್ಧಿವಂತಿಕೆಯನ್ನು ತೋರಿಸಿದ್ಯಾ, ನಿನ್ನನ್ನು ಭೇಟಿ ಮಾಡಿ ನನಗೆ ತುಂಬ ಖುಷಿಯಾಯಿತು. ನಾಳೆ ನೀನು ನಮ್ಮ ಅರಮನೆಗೆ ಬಾ, ಅಲ್ಲಿ ಬಂದು ನನ್ನನ್ನು ಭೇಟಿ ಮಾಡು, ನಿನ್ನ ಜೊತೆ ಮಾತಾಡೋದಕ್ಕೆ ತುಂಬ ವಿಷಯಗಳಿದೆ ಅಂತ ಹೇಳಿ ರಾಜ Akbar ಅಲ್ಲಿಂದ ಹೊರಟ್ಬಿಟ್ರು. ಮರುದಿನ ಬೆಳಗ್ಗೆ ಮಹೇಶ್ ದಾಸ್ ಬೇಗ ಎದ್ದು ಚೆನ್ನಾಗಿರೋ ಬಟ್ಟೆಯನ್ನ ಹಾಕೊಂಡು ತಲೆಗೆ ಪೇಟವನ್ನ ಕಟ್ಕೊಂಡು ತನ್ನ ಬ್ಯಾಗನ್ನ ಎತ್ಕೊಂಡು ಅರಮನೆ ಕಡೆಗೆ ನಡ್ಕೊಂಡು ಹೋಗ್ತಾನೆ. ಅಲ್ಲಿ ಅರಮನೆ ಮುಂದೆ ಇದ್ದ ದ್ವಾರಪಾಲಕರು ಅವನನ್ನ ತಡೀತಾರೆ, ಒಳಗೆ ಹೋಗೋದಕ್ಕೆ ಬಿಡಲ್ಲ. ಆಗ ಮಹೇಶ್, ನಮಸ್ತೆ, ನನ್ನ ರಾಜ Akbar ಅವರು ಕರೆದಿದ್ದಾರೆ, ಇವತ್ತು ಭೇಟಿ ಮಾಡಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ದ್ವಾರಪಾಲಕರು ಅವನನ್ನ ನೋಡ್ಕೊಂಡು, ಮಹಾರಾಜರು ನಿನ್ನನ್ನ ಬರಕ್ ಹೇಳಿದಾರ ಅಂತ ಜೋರಾಗಿ ನಗ್ತಾ ಇರ್ತಾರೆ. ಹೌದು, ನಿನ್ನೆ ಮಹಾರಾಜರನ್ನ ನಾನು ಕಾಡಲ್ಲಿ ಭೇಟಿ ಮಾಡಿದ್ದೆ, ಅವರು ಇವತ್ತು ಅರಮನೆಗೆ ಬರೋಕ್ ಹೇಳಿದ್ರು ಅಂತ ಮಹೇಶ್ ದಾಸ್ ಹೇಳ್ತಾನೆ. ಅದಕ್ಕೆ ಈ ದ್ವಾರಪಾಲಕರು, ಓಹೋ, ನೀನೇ ಒಂದು ಕಥೆನ ಸೃಷ್ಟಿ ಮಾಡ್ಕೊಂಡ್ಬಿಟ್ಯಾ, ಹೋಗ್ ಹೋಗಿಲ್ಲಿಂದ, ಮಹಾರಾಜರು ಆ ಥರ ಯಾರನ್ನೂ ಬರಕ್ ಹೇಳಲ್ಲ ಅಂತ ಹೇಳಿ ಮಹೇಶ್ ದಾಸನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಬೇರೆ ಯಾರಾದರೂ ಮಹೇಶ್ ದಾಸನ ಜಾಗದಲ್ಲಿದ್ದಿದ್ರೆ ತಕ್ಷಣ ಅಲ್ಲಿಂದ ಹೊರಟೋಗ್ತಿದ್ರು. ಆದರೆ ಈ ಮಹೇಶ್ ಅಲ್ಲೇ ಒಂದ್ ಕಡೆ ಕೂತ್ಕೊಂಡು ಪೇಪರಲ್ಲಿ ಒಂದು ಕವನವನ್ನ ಬರೆಯೋಕೆ ಶುರು ಮಾಡ್ತಾನೆ.
ಅದರಲ್ಲಿ ಈ ರೀತಿ ಬರ್ದಿರ್ತಾನೆ: ರಾಜ ಕರೀತಾನೆ, ಆದರೆ ಬಾಗಿಲು ಮುಚ್ಚಿರುತ್ತೆ. ಬುದ್ಧಿಯ ಬಾಗಿಲನ್ನ ಮುಚ್ಚಿಟ್ಟು ಮನಸ್ಸಿನ ಬಾಗಿಲನ್ನ ತೆರೆದಿದ್ರೆ ಏನ್ ಪ್ರಯೋಜನ ಅಂತ ಬರ್ದಿರುತ್ತೆ. ಆ ಚೀಟಿಯನ್ನ ಒಬ್ರ ಕೈಲಿ ಕೊಟ್ಕಳ್ಸಿ ಹೇಗೋ ಅದನ್ನ ರಾಜರ ಕೈಗೆ ತಲುಪಿಸ್ತಾನೆ. ರಾಜ Akbar ಆ ಚೀಟಿಯನ್ನ ತೆಗೆದು ನೋಡಿದಾಗ ಜೋರಾಗಿ ನಗೋಕ್ ಶುರು ಮಾಡ್ತಾರೆ. ಕೆಲವೊಮ್ಮೆ ಕವನಗಳಿಗೆ ಇರುವಷ್ಟು ಶಕ್ತಿ ಕತ್ತಿಗಳಿಗೂ ಕೂಡ ಇರೋದಿಲ್ಲ ಅಂತ ಅವರು ಯೋಚನೆ ಮಾಡಿಕೊಂಡು ಒಬ್ಬ ಸೇವಕನನ್ನು ಕರೆದು, ಬಾಗಿಲ ಬಳಿ ಮಹೇಶ್ ಅಂತ ಒಬ್ಬ ಬಂದಿದ್ದಾನೆ, ಅವನನ್ನ ಒಳಗೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಮಹೇಶನನ್ನ ಬಹಳ ಗೌರವದಿಂದ ರಾಜನ ಬಳಿ ಕರ್ಕೊಂಡ್ಬರ್ತಾರೆ. ರಾಜ Akbar ತನ್ನ ಆಸ್ಥಾನದ ಮಂತ್ರಿಗಳ ಎದುರು ಈ ಮಹೇಶನನ್ನ ಪರಿಚಯ ಮಾಡಿಸ್ಕೊಡ್ತಾರೆ. ಇವನ ಮಾತು ಬಾಣಗಳಿಗಿಂತ ಹರಿತವಾಗಿರುತ್ತೆ. ಇವನು ಅತ್ಯಂತ ಬುದ್ಧಿಶಾಲಿ ಹಾಗೂ ಎಲ್ಲ ತೊಂದರೆಗಳಿಗೆ ತಕ್ಷಣ ಒಂದು ಪರಿಹಾರವನ್ನ ಕೂಡ ಕೊಡ್ತಾನೆ. ಅದರಿಂದಾಗಿ ಇವತ್ತಿನಿಂದ ನಮ್ಮ ರಾಜ್ಯದ ಒಂದು ಮಂತ್ರಿಯನ್ನಾಗಿ ಇವನನ್ನ ಸೇರಿಸ್ಕೋಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಅಂತ ಎಲ್ಲರ ಮುಂದೆ ಹೇಳ್ತಾರೆ. ಬಹಳ ದಿನದಿಂದ ಈ ಅರಮನೆಗೆ ಬರಬೇಕು ಅಂತ ಆಸೆ ಪಡ್ತಿದ್ದ ಮಹೇಶ್ ದಾಸ್ ಅಂತೂ ಇಂತೂ ಆ ಅರಮನೆಯಲ್ಲಿ ಒಂದು ಮಂತ್ರಿ ಕೂಡ ಆಗಿ ಹೋಗ್ತಾನೆ. ಅಲ್ಲಿಂದ ಅವನ ಹೆಸರು Birbal ಅಂತ ಮರುನಾಮಕರಣ ಆಯಿತು. ಅವತ್ತಿನಿಂದ Birbal ರಾಜ ಅಕ್ಬರಿನ ಅತ್ಯಂತ ಅಚ್ಚುಮೆಚ್ಚಿನ ಗೆಳೆಯನಾಗಿ, ಸಲಹೆಗಾರನಾಗಿ ರಾಜನ ಜೊತೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಹೀಗೆ ಶುರು ಆಯಿತು ನಮ್ಮ Akbar ಮತ್ತು ಬೀರ್ಬಲನ ಕತೆಗಳು. ನನ್ನ ಪ್ರೀತಿಯ ಕೇಳುಗರೆ, ಯಾವತ್ತಾದರೂ ನೀವು ಅನ್ಕೊಂಡಿದ್ದ ದಾರಿಯಲ್ಲಿ ಹೋಗಬೇಕಾದ್ರೆ ನೋ ಎಂಟ್ರಿ ಅನ್ನೋದಿದ್ರೆ ಅಲ್ಲಿಗೆ ನೀವು ಅದನ್ನು ಬಿಟ್ಬಿಡ್ಬಾರ್ದು. ನಿಧಾನಕ್ಕೆ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ನೀವು ಅನ್ಕೊಂಡಿರೋ ಗುರಿ ತಲುಪೋಕೆ ಒಂದಲ್ಲ ಒಂದು ದಾರಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದು ನಮ್ಮ ಬುದ್ಧಿಯಲ್ಲಿ ಇರುವ ಶಕ್ತಿಯನ್ನ ತೋರಿಸುತ್ತೆ. ಈ ಪ್ರಸಿದ್ಧವಾದ ಕತೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹೀಗೆ ಬಹಳಷ್ಟು ಕತೆಗಳನ್ನು ಕೇಳೋದಕ್ಕೆ ನಮ್ಮ ಚಾನೆಲ್ಲಿಗೆ ಸಬ್ಸ್ಕ್ರೈಬ್ ಆಗಿ. Thank you.